BESCOM ಅಧಿಕಾರಿಗಳು ಲಂಚ ಪಡೆಯುವುದಿಲ್ಲ ಎಂದು ದೇವರಾಣೆ ಮಾಡಿದ್ದಾರೆ. ಈ ಘಟನೆ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರಿನಲ್ಲಿ ನಡೆದಿದೆ. ಸಹಾಯಕ ಅಭಿಯಂತರ ನಾಗರಾಜ್ ನೇತೃತ್ವದಲ್ಲಿ ಪ್ರಮಾಣ ವಚನ ನಡೆಯಿತು. ರೈತರಿಗೆ ವಿದ್ಯುತ್ ಪರಿವರ್ತಕ ನೀಡಲು ಅವರಿಂದ ಹಣ ಪಡೆಯುವುದಿಲ್ಲ ಎಂದು ಬೆಸ್ಕಾಂ ಅಧಿಕಾರಿಗಳು ಗಣಪತಿ ದೇವಸ್ಥಾನದಲ್ಲಿ ಪ್ರಮಾಣ ಮಾಡಿದ್ರು.
ಈ ಅಕ್ರಮ ಸಕ್ರಮ ಯೋಜನೆಯಲ್ಲಿ ಪೇಪರಲ್ಲಿ ಬಂದಿದೆ. ಹರಿಹರ ವಿಭಾಗದ ಒಂದು, ಚಿತ್ರದುರ್ಗ ವಿಭಾಗದಲ್ಲಿ ಒಂದು ಪೇಪರಲ್ಲಿ ಬಂದಿದೆ. ಇದು ಏನು ಹೇಳುತ್ತೆ ಅಂದರೆ, ನಮ್ಮ ಬೆಸ್ಕಾಂಗೆ ಕೆಟ್ಟ ಹೆಸರು, ನಮ್ಮ ಕಂಪನಿಗೆ ಕೆಟ್ಟ ಹೆಸರು. ಆದ್ದರಿಂದ ನಮ್ಮ ದಾವಣಗೆರೆ ವಿಭಾಗದಲ್ಲಿ ಈ ಥರದೊಂದು ಸನ್ನಿವೇಶಗಳು ಆಗಬಾರ್ದು ಅಂತೇಳಿ, ಆಮೇಲೆ ನಾವು ಸಹ ಹಲವಾರು ಈ ಆರೋಪಗಳಿಗೆ ಆರೋಪಗಳು ಬಂದಿದಾವೆ ನಮ್ಮ ಮೇಲೂ ಸಹ. ಆ ಹಿನ್ನೆಲೆಯಲ್ಲಿ ಈ ದಿನ ನಿಮ್ಮೆಲ್ಲರಿಗೂ ನಾನು ಸಭೆ ಮಾಡಿ ಈ ವಿಚಾರವಾಗಿ ಯಾರೂ ಸಹ, ಇದು ಒಂದು ಸರ್ಕಾರದ ಯೋಜನೆ ಆಗಿದ್ದು ಎಲ್ಲ ರೈತರಿಗೂ, ಇದು ರೈತರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಮಾಡಿರೋದು. ಈ ರೈತರಿಗೆ ನಾವು ಯಾವುದೇ ರೀತಿ ಹಣದ ಆಮಿಷ ಇಟ್ಟು ಕೆಲಸ ಮಾಡಿಕೊಡೋದು ಆ ಥರದ್ದು ಯಾವುದನ್ನು ಮಾಡಬಾರ್ದು ಅಂತೇಳಿ ಈ ಹಿಂದೆನೂ ಸಹ ತಮ್ಗೆಲ್ಲರಿಗೂ ಹೇಳಿದ್ದೀನಿ. ಅದೇ ರೀತಿ ನೀವು ನಡ್ಕೊಂಡಿದ್ದೀರಿ. ಆದರೂ ಸಹ ನಮ್ಮ ಮೇಲೆ ಆರೋಪಗಳು ಬಂದಿದ್ದಾವೆ. ಕೇಳಿ ಕೇಳಿದ್ದೀವಿ ಎಲ್ಲದನ್ನು. ಈಗ ಅಲ್ಲಿ ಆ ಸೆಕ್ಷನ್ ಅಲ್ಲಿಗೆ, ಈ ಸೆಕ್ಷನ್ ಅಲ್ಲಿಗೆ ಅಂತಂದು ಎಲ್ಲ ಮಾಹಿತಿ ಬರ್ತಾ ಇದ್ದಾವೆ. ಆ ಹಿನ್ನೆಲೆಯಲ್ಲಿ ಈ ದಿನ ನಾವು ಒಂದು ಕಠೋರ ನಿರ್ಧಾರವನ್ನು ತಗೋಬೇಕು ಅಂತೇಳಿ ಮಾನ್ಯ ನಾವೆಲ್ಲ ಸೇರಿ ಒಂದು ಈ ಪ್ರಸನ್ನ ಗಣಪತಿ ದೇವಸ್ಥಾನದಲ್ಲಿ ಈ ಅಕ್ರಮ ಸಕ್ರಮ ಯೋಜನೆಯಲ್ಲಿ ನಾವೆಲ್ಲರೂ ಉಚಿತವಾಗಿ ನಮ್ಮ ಸರ್ಕಾರದಿಂದ ಯೋಜನೆ ಏನಿದೆ ನಮ್ಮ ರೈತರಿಗೆ ಅನುಕೂಲ ಆಗೋ ದೃಷ್ಟಿಯಲ್ಲಿ ನಾವೆಲ್ಲರೂ ಸೇರಿ ರೈತರಿಗೆ ಒಳ್ಳೇದು ಮಾಡೋಣ. ಯಾರಿಂದನೂ ಒಂದು ನಯ ಪೈಸನೂ ಆಮಿಷ ಆಯುಷ್ ಇವು ಆಸೆ ಆಮಿಷಗಳಿಗೆ ಒಳಗಾಗದಂಗೆ ನಾವೆಲ್ಲರೂ ಒಂದು ಈ ಪ್ರಸನ್ನ ಗಣಪತಿ ಮೇಲೆ ಪ್ರಮಾಣ ಮಾಡ್ತಾ ಯಾರು ಒಂದು ರೂಪಾಯಿ ಐದು ಪೈಸನು ಐದು ಪೈಸನು ಈ ಅಕ್ರಮ ಸಕ್ರಮ ಯೋಜನೆಯಲ್ಲಿ ಪಡಿಬಾರ್ದು ಅಂತ ಹೇಳ್ತಾ ತಾವೆಲ್ಲರೂ ಈ ಹಿನ್ನೆಲೆಯಲ್ಲಿ ಪ್ರಮಾಣ ಮಾಡಬೇಕು. ದಯಮಾಡಿ ನಾವು ಎಲ್ಲರೂ ಇಂದಿನಿಂದ
ನಾವೆಲ್ಲರೂ ಇಂದಿನಿಂದ
ಯಾವುದೇ ಅಕ್ರಮ ಸಕ್ರಮದಲ್ಲಿ
ಅಕ್ರಮ ಸಕ್ರಮದಲ್ಲಿ
ಐದು ಪೈಸನು ಪಡೆದಂಗೆ ರೈತರಿಗೆ ನಾವು ಉಚಿತವಾಗಿ ಸಂಪರ್ಕ ವಿದ್ಯುತ್ ಸಂಪರ್ಕ ಕೊಡ್ತೀವಿ ಅಂತ ಹೇಳಿ ನಮ್ಮ ಪ್ರಸನ್ನ ಗಣಪತಿ ಆ ಆಣೆ ಆಣೆ ಮಾಡ್ತಾ ಇದ್ದೀವಿ.
ಉಚಿತವಾಗಿ ವಿದ್ಯುತ್ ಸಂಪರ್ಕವನ್ನು ಕೊಡ್ತಿದ್ದೇವೆ ಪ್ರಸನ್ನ ಗಣಪತಿಯ ಮೇಲೆ ಆಣೆ ಮಾಡುತ್ತಿದ್ದೇವೆ.
ಜೈ.